ಅಲ್ಲ, ದಿನಕ್ಕೆ 9 ಮುದ್ದೆ ತಿಂತಾಳಂತೆ ಕಂತ್ರಿ. ಅವಳನ್ನ ಮನೆಗೆ ಇಕ್ಕಬಿಟ್ಟು ನಾನೇನಲ್ಲಿ ಉಂಡ ಮುಚ್ಕೊಂಡು ಹೋಗ್ಬಿಡ್ಲ ಎಲ್ಲನೂ? ಎಲ್ಲ 9 ಮುದ್ದೆ ತಿನ್ಕೊಂಡು ಅವಳು ಇದ್ಬಿಟ್ರೆ ನಾನು ಏನು ಮಾಡ್ಬೇಕು? ನಾನೇನು, ನನ್ನ ಕತೆ ಏನು, ನನ್ನ ಜೀವನ ಏನು, ನನ್ನ ಮುಂದಕ್ಕೆ ನನ್ನ ಕತೆ ಹೇಳು. ಈ ಅಮ್ಮ 9 ಮುದ್ದೆ ತಿನ್ಕೊಂಡಿದ್ರೆ ನಾನು ಎಲ್ಲವನ್ನೂ ಗುಡಿಸ್ಕೊಂಡ ಅಂತ ಆಗೋಗ್ಬಿಡ್ತದೆ ಮನೆ ಎಲ್ಲನೂ. ನಾನು 3 ದಿನಕ್ಕೆ ಊಟ ಮಾಡೋದನ್ನ ಅವಳು 3 ದಿನ ಏನು, ನಾನು 4 ದಿನಕ್ಕೆ ಊಟ ಮಾಡೋದನ್ನ ಅಮ್ಮ ಒಂದೇ ದಿನಕ್ಕೆ ತಿನ್ಬಿಟ್ರೆ ನಮ್ಮ ಮನೆ ಏನಾಗಬೇಡ. ಈಗ ಈ ಬೀಗ್ರನ್ನ ಹಂಗೆ ನನ್ನ ಅಳಿ ಮೈಯನ್ನ ಹೆಂಗನ ಮಾಡಿ ಇಲ್ಲಿಂದ ಒದ್ದೋಡಿಸ್ಬೇಕೆ? ಆಯ್ತಾನೇ ಇಲ್ಲ ನನಗಂತೂ ತಡ್ಕೊಳಕ್ಕೆ. ಹಾಂ, ಏನು ಮಾಡೋದು? ಅವ್ರನ್ನ ಹೆಂಗೆ ಓಡಿಸಿದ್ರೆ ಓಡೋಯ್ತಾರೆ ಮನೆಯಿಂದ ಅಂತ ನನಗೆ ಗೊತ್ತಾಯ್ತಿಲ್ವಲ್ಲ. ಈ ಪದ್ದಿದ್ದಿದ್ರೆ ಏನಾರ ಒಂದು ಖತರ್ನಾಕ್ ಪಿಲನ್ ಮಾಡಿರೋಳು. ಪದ್ದಿ ನೀಟಾಗಿ ಜಾರ್ಕೊಂಬಿಟ್ಟು ಎಸ್ಕೇಪ್ ಆಗೋಗ್ಬಿಟ್ಟವಳೆ ಕಾಳು ಬಡ್ಡಿ. ಈಗ ನಾನೇನೇ ತಲೆ ಉಪಯೋಗಿಸ್ತೀನಿ. ಮನೆಗೆ ಹೋಗಿ ಚೆನ್ನಾಗಿ ಹೆಂಗನ ಮಾಡಿ ಅವ್ರಿಗೆ ಜಗಳ ತಂದಿಕ್ಕಿ ಫಿಟ್ಟಿಂಗ್ ಇಕ್ಕಿ ಒಬ್ರಿಗೊಬ್ರು ಕಿತ್ತಾಡಂಗೆ ಮಾಡಿ ಆಮೇಕಿಂತ ಈ ಮನೆನಾಗ ಇರ್ಕೊಡ್ದು ಇಬ್ರು ನಡುವೆ ಹೊಂಟೋಗ್ಬಿಡ್ಬೇಕು. ಹಂಗೆ ಮಾಡ್ತೀನಿ ನೋಡ್ತಾ ಇರು.
ಅತ್ತೆ, ಇಲ್ಲಿ ಏನ್ ಮಾಡ್ತಾ ಇದ್ದೀರಾ ನಿಂತ್ಕೊಂಡು?
ಓ ಅಳಿ ಅಂದ್ರೆ ನೀವೇನ್ ಮಾಡ್ತಾ ಇದೀರಾ ಇಲ್ಲಿ?
ಇನ್ ಏನ್ ಮಾಡನಿ, ದನಕರ ಎಲ್ಲ ಕೊಟ್ಟಾಕ್ಬಿಟ್ಟು ಹೋಗನಿ ಅಂತ ಹೇಳ್ಬಿಟ್ಟು ಬಂದೆ. ಅತ್ತೆ, ಈ ಕೆಲ್ಸ ನಾವೇ ಮಾಡ್ಬೇಕಾತೆ? ಯಾರನ್ನ ಕೆಲ್ಸದಾಳುಗಳ್ನ ಇಕ್ಕುದ್ರೆ ಆಗಕ್ಕಿಲ್ವಾ ಅತ್ತೆ?
ಊಟ ನೀನ್ ಯಾಕಪ್ಪ ಮಾಡ್ತೀಯಾ? ಊಟನ್ವೇ ಕೆಲಸದೊಳಗೆ ಹಾಕಿದ್ರೆ ಆಗಕ್ಕಿಲ್ವಾ? ಅವರೇ ಬಂದು ಕೆಲಸ ಮಾಡ್ಬಿಟ್ಟು ಊಟ ಮಾಡ್ಕೊಂಡು ಹೋಯ್ತಾರೆ. ನೀನು ಉಪವಾಸ ಹಂಗೆ ನೀ ಮನೆ ಕಬೋದಲ್ಲ. ನಿಮ್ಮಮ್ಮ ಅದಕ್ಕೆ ನೀಯ ಸರ್ ಸರಿಯಾಗಿ ಬೈಕತ್ತಾ ಇದ್ದು, ನನ್ನ ಮಗ ದರಿದ್ರ ನನ್ನ ಮಗ, ಲೋಪರ್ ನನ್ನ ಮಗ, ಬೇವರ್ಸಿ ನನ್ನ ಮಗ, ಅಂತ ನನ್ನ ಮಗ, ಇಂತ ನನ್ನ ಮಗ ಅಂತ ಹೇಳ್ಬಿಟ್ಟು ಸರ್ ಸರಿಯಾಗಿ ಬೈಕತ್ತಾ ಇತ್ತು. ನನ್ನ ಮಗ 10 ಪೈಸದ ಕೆಲಸ ಮಾಡಕ್ಕಿಲ್ಲ, ಆಳದ್ ನನ್ನ ಮಗ ಸುಮ್ಮನೆ ನೀ ನಾಟಕ ಹೊಡಿತಾನೆ, ಅವನಿಂದ ನಾವು ಹಾಳಾಗೋಗಿದ್ದು ಅಂತ ಹೇಳ್ಬಿಟ್ಟು ನಿಮ್ಮಮ್ಮ ಬೈಕೊಂಡ್ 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 ಹಂಗೆ ಉಪ್ಪು ಖಾರ ಆಗ್ತಾ ಇದ್ಲು. ನಿನ್ ಯೋಗ್ಯತೆ ಎಲ್ಲ ನನ್ಗೆ ಇದ್ರಾಗ ಏನೇ ಅರ್ಥ ಆಯ್ತದೆ, ಏನ್ ಮಾಡ್ತಿದ್ಯಾ ಏನ್ ಕೀಸಿತಿದ್ಯಾ ಅಂತ ಹೇಳ್ಬಿಟ್ಟು. ನಿನ್ ಮಕ ಮುಚ್ಚ. ನಿಮ್ಮಮ್ಮ ಬೈಕತ್ತೈತೆ ಅಂತಂದ್ಮೇಲೆ ನಾನ್ ಬೈಕಳದ್ರಾಗ ಏನ್ ತೆಪ್ಪಿಲ್ಲ. ಏನು 10 ಪೈಸದ ಕೆಲಸ ಮಾಡಕ್ಕಿಲ್ವಂತೆ, ಎಲ್ಲ ಹಾಳು ಮಾಡ್ಬಿಟ್ಟು ಮಾಡೋಕ್ತಿಯಂತೆ ನಿಜವೇ? ಹಾ, ಏನಾಯ್ತದೆ ಮೈ ಬಾಕ್ಸ್ ಕೆಲಸ ಮಾಡಕ್ಕೆ? ಈಗ ಬೇರೆ ಎಲ್ಲ ಮೈ ಬಾಕ್ಸ್ ಕೆಲಸ ಮಾಡ್ಕೊಂಡು ದುಡಿತಿಲ್ವೇ, ಕೆಲ್ಸಕ್ಕೆ ಹೋಗಕ್ಕಿಲ್ವೇ ಎಲ್ರೂ? ಹಾ, ನೀನ್ ಯಾಕೆ ಕೆಲ್ಸಕ್ಕೆ ಹೋಗಕ್ಕಿಲ್ಲ? ನಿಮ್ಮ ಅಮ್ಮ ಹೇಳಿದ್ದೇನೆ ನೀ ಸರಿ ಅಂತ ಅನ್ನಿಸ್ತದೆ. ದಂಡ್ ಪಿಂಡ್ ನನ್ನ ಮಗ, ನನ್ನ ಮಗ ಏನಕ್ಕೆ ಅಂತ ನಾನು ಹೊಟ್ಟೆ ಗುಟ್ಬಿಟ್ನು ಲೋಪರ್ ನನ್ನ ಮಗ, ಅಂತ ನನ್ನ ಮಗ ಇಂತ ನನ್ನ ಮಗ ಅಂತ ಸರಿಯಾಗಿ ಬೈಕತ್ತಾಯ್ತು ನಿಮ್ಮ ಅಮ್ಮ ಈಗ ತಾನೇ ನೀ. ಅದ್ರ ತಕ್ಕನಾಗ ನೀನು ಇದೆಯಾ ಬಿಡು.
ಅತ್ತೆ, ನಮ್ಮ ಅಮ್ಮ ಯಾಕೆ ಹಂಗ್ ಬೈಕತ್ತದೆ? ನಮ್ಮ ಅಮ್ಮಂಗ್ ನಾನು ಅಂದ್ರೆ ಪಿರಾಣ, ಹಂಗೆಲ್ಲ ಬೈಕಳಕಿಲ್ಲ.
ಆ ಪಿರಾಣ ಆಗಿರೋದಕ್ಕೆ ನೀ ಬೈಕತ್ತಾ ಇರೋದು. ಲೋಪರ್ ನನ್ನ ಮಗ, ಚಪ್ಪರ್ ನನ್ನ ಮಗ, ಕಳ್ ನನ್ನ ಮಗ ಅಂತ ಹೇಳ್ಬಿಟ್ಟು. ಎಂತ ಕಳ್ ನನ್ನ ಮಗ ನೀನು? ಅವನ ನಂಬಕ್ಕೆ ಹೋಗ್ಬಾರ್ದು ಬಿಗ್ರೆ, ಅವ್ನು ಸರಿ ಇಲ್ಲ ಬಿಗ್ರೆ, ಹಂಗ್ ಬಿಗ್ರೆ ಹಿಂಗ್ ಬಿಗ್ರೆ ಅಂತ ಹೇಳ್ಬಿಟ್ಟು ಸರ್ ಸರಿಯಾಗಿ ನೀ ಉಕ್ಕಂತ ಇದ್ರು. ನಿನ್ ಮಕ ಮುಚ್ಚ. ನಿಜವಾಗೂ ಹೇಳ್ತೀನಲ್ಲ, ನಿಮ್ಮ ಅಮ್ಮ ಒಂದಿದ್ ಸರಿನೇ ನೀ ಅಂತ ಅನ್ನಿಸ್ತದೆ. ನೀನೇ ಸರಿ ಇಲ್ಲ, ನೀನೇ 420 ಅಂತಲ್ಲ, ಅದೆಷ್ಟೋ ಸರಿ. ಥೂ.
ಅಮ್ಮಮ್ಮ ನನ್ ಯಾಕೆ ಬೈಕಬೇಕಿತ್ತು? ಅದು ನಮ್ಮ ಅತ್ತೆ ಮುಂದೆ ನಾನು ಎಷ್ಟು ಚೀಪ್ ಆಗಕ್ಕಿಲ್ಲ ಹೇಳು. ಹಾ,
ಏನ್ ಬಿಗ್ರೆ ಪಿಕ್ಚರ್ ನೋಡ್ಕೊಂಡು ಕುಂತ್ಕೊಬಿಟ್ರಾ?
ಇನ್ನೇನ್ ಬಿಗ್ರೆ, ಊರಾಗ ನನಗೂನುವೆ ಯಾರೇನ್ ಅಂತ ಏನ್ ಗೊತ್ತಿಲ್ಲ, ಏನೂ ಇಲ್ಲ, ಎಂತದನ್ವೇ ಇಲ್ಲ. ನನಗೂನುವೆ ಬೇಜಾರಾಯ್ತದೆ ಕುಂತ್ಕೊಂಡು ಕುಂತ್ಕೊಂಡು ಕುಂತ್ಕೊಂಡು. ಇನ್ನೇನ್ ಮಾಡನಿ, ಅದಕ್ಕೆ ಟಿವಿನ ಆನ್ ಮಾಡಿದೆ ನೋಡನಿ ಅಂತ ಹೇಳ್ಬಿಟ್ಟು. ಮನೆಯಾಗ ಶಾನೆ ಬೇಜಾರ್ ಬಿಡಿ, ನೀವೇನಾರ ಹೇಳಿ ಸ್ಯಾನೆ ಬೇಜಾರಾಯ್ತದೆ. ಅದಕ್ಕೆ ನಾನು ನಿನ್ನ ಮಗ ಬೈಕೊಂಡು ಉಕ್ಕಂತ ಇದ್ದಿದ್ದು. ಯಪ್ಪ ಯಪ್ಪ ಯಪ್ಪ, ನಮ್ಮ ಅಮ್ಮವಳೆ ದಿನಕ್ಕೂ 9 ಮುದ್ದೆ ತಿನ್ಕೊಂಡು ಕುಂತ್ಕೊತಾಳೆ, ಮಾಡಕ್ಕೇನು ಕ್ಯಾಮೇರಲ್ಲ, ಬರೀ ಮೂರೊತ್ತು ಟಿವಿ ನೋಡ್ಕೊಂಡು ಕಂಡೋರ್ ನಾಡ್ಕೊಂಡು ಕುಂತಿರ್ತಾಳೆ. ಅದಕ್ಕೆ ನಮ್ಮ ಅಮ್ಮನ ಕಂಡ್ರೆ ನನಗೆ ಆಗೋದೇನಿಯ ಇಲ್ಲ, ಉಗುದ್ಬಿಟ್ಟು ಬಿಟ್ಬಿಟ್ಟು ಇಲ್ಲಿಗೆ ಬಂದಿರೋದು ಅದಕ್ಕೆ ಅಂತ ಹೇಳ್ಬಿಟ್ಟು ನಿಮ್ಮ ಮಗ ನಿಮ್ಮನೇನಿಯ ಆಡ್ಕತಾ ಇದ್ದ. ಏನು ನನ್ನ ಮಗ ನನ್ನ ಆಡ್ಕತಾ ಇದ್ನೆ ಲೋಪರ್ ನನ್ನ ಮಗ ಹೂ ಬೀಗ್ರೆ ಬೈಕತಾ ಇದ್ದ. ಇದೇನಿದ್ ಹಿಂಗೆ ಉಣ್ಕೊಂಡು ತಿನ್ಕೊಂಡು ಕುಂತ್ಕೊಂತಾಳೆ, ದಿನಕ್ಕೆ 9 ಮುದ್ದೆ ತಿಂತಾಳೆ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಸರ್ ಸರಿಯಾಗಿ ಏನೇ ಬೈಕತಾ ಇದ್ದ. ನೀವು ಮಾಡೋದು ಹಂಗೆ ಅವ್ನು ಬೈಕೊಳ್ಳೋದು ಹಂಗೆ ತಗೊಳ್ಳಿ. ಯಪ್ಪ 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 ಯಪ್ಪ, ನಮ್ಮ ಅಮ್ಮನ ಜೊತೆ ಬಾಳಕೈತದ ಯಾವಳಾದ್ರೂ ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ದಿದ್ದು. ಅವನೇನ್ ಕೊಂಡು ಬಿಟ್ಬಿಟ್ಟವ ನನ್ನ. ನನ್ ಗಂಡ ದುಡ್ದಾಕಿರೋ ದುಡ್ಡಾಗ ತಿನ್ಕೊಂಡಿದ್ದೆ 9 ಮುದ್ದೆಯ, ಇವನ್ಗೇನ್ ದಾಡಿ ಇವನ್ಗೆ, ಲೋಪರ್ ನನ್ನ ಮಗಂಗ್ ದಾಡು ಇವನ್ಗೆ, ನನ್ ಬಗ್ಗೆ ಏನೇ ಬೈಕೊಂಡು ಕೂತವನಲ್ಲ ಲೆಕ್ಕ ಹಾಕಳಿ. ಹಾ, ಇನ್ ಎಷ್ಟು ಹೇಳ್ಬೇಕು ಹೇಳಿ ಇವನ್ಗೆ, ನನ್ ಬಗ್ಗೆ ಬೈಕೊಳಕ್ಕೆ ನನ್ನ ಮಗಂಗ್ ಯಾರು ಹೇಳಿದ್ದು? ಹಾ, ಓಹೋ, ಎಂಟಿ ಬಂದ್ಮೇಲೆ ಶಾನೆ ಬದ್ಲಾಗೋಗ್ಬಿಟ್ಟವನಿ ನನ್ನ ಮಗ ಅಂತೂ. ಮೊದ್ಲು ಒಂದು ಮಾತು ಅಂತಿರ್ಲಿಲ್ಲ ನನ್ನ ಬಗ್ಗೆ, ಇವಾಗ ನನ್ನ ವಿರುದ್ಧನೇ ಮಾತಾಡ್ತಾನೆ ಅಂತ ಹೇಳಿದ್ರೆ ನೀವು ಲೆಕ್ಕ ಹಾಕಳಿ ಎಷ್ಟೆಲ್ಲ ಮಾತಾಡ್ತಾನೆ ದೌಲತ್ ನನ್ನ ಮಗ ಅಂತ ಹೇಳಿ. ಏನೋ ಬೀಗ್ರೆ, ಇರೋದು ನಿದ್ದಂಗೆ ಹೇಳ್ದೆ ನಿಮ್ಮ ಮಗ ಹೇಳಿದ್ದನ್ನ. ಸರಿ ಸರಿ ಬುಡಿ, ಆಯ್ತು. ಏನೋ ನೀವು 9 ಮುದ್ದೆನೂ ತಿಂತೀರ, ಟಿವಿ ನೋಡ್ಕೊಂಡು ಕುತ್ಕೋತಿರಲ್ಲ, ಅದಕ್ಕಂಗೊಂದು ಏನೋ. ಹಾಂ ಸರಿ, ನನಗೂ ಕೆಲಸ ಐತೆ, ಒಳಗಡೆ ಹೋಯ್ತೀನಿ, ಇನ್ನು ಪಾತ್ರೆ ಗಿತ್ರೆ ತೊಳಿಬೇಕು. ಕಳ್ಳನ ಮಗನೇ, ಬೀಗ್ರ ಮುಂದೆ ಎಲ್ಲ ನಾನು ಮುರುವಾದಿ ತೆಗಿತೀಯಲ್ಲ ಬೇವರ್ಸಿ, ಬಾ ಮಾಡ್ತೀನಿ. ನಾನು ಪಿಕ್ಚರ್ ನೋಡಿದ್ರು ಕಷ್ಟ, ಕುಂತ್ಕೊಂಡ್ರು ಕಷ್ಟ, ನಿಂತ್ಕೊಂಡ್ರು ಕಷ್ಟ ಈ ಬೇವರ್ಸಿ ನನ್ನ ಮಗಂಗೆ. ನಾನು ಹೆಂಗನ ಮಾಡ್ಕತೀನಿ ಅದನ್ನ ಕಟ್ಕೊಂಡು ನನ್ನ ಮಗಂಗೆ ಏನಾಗಬೇಕು? ನಾನು ಇತೀನೋ ಹೋಗ್ತೀನೋ, ನಾನು ಹಾಳಾಗೋಯ್ತೀನೋ, ನೆಗದ್ ಬಿದ್ದೋಯ್ತೀನೋ, ಅದನ್ನ ಕಟ್ಕೊಂಡು ಲೋಪರ್ಗೆ ಏನಾಗಬೇಕು ಹೇಳು? ಹಾ, ಇವನೇನು ದೊಡ್ಡದಾಗಿ ತಂದಾಗ್ತಾನೆ ನಂಗೆ ಮಾತಾಡ್ತಾನೆ, 9 ಮುದ್ದೆ ತಿಂತೀಯಲ್ಲ ಅಂತ ಹೇಳಿ.
ಅಮ್ಮ, ನೀನು ಮಾಡ್ತಿರೋದು ಒಂಚೂರುನುವೆ ಸರಿ ಇಲ್ಲ ಕಣಮ್ಮ. ಅಯ್ಯಪ್ಪ, ಇದ್ಯಾಕಮ್ಮ ಹಿಂಗ್ ಹೊಡಿತಾ ಇದೀಯಾ?
ಲೇಯ್, ನಾಲ್ಗೆಯ ಬಿಗಿ ಹಿಡ್ದು ಮಾತಾಡ್ಬೇಕು ನೀನು, ಸರಿನೇ? ನೀನ್ ಏನಾರ ಹಿಂಗೇನಿಯ ಓವರಾಗಿ ಮಾತಾಡ್ದೆ ಅಂತಂದ್ರೆ ಅಲ್ಲಲ್ಲಿ ಉದ್ರ ಉದ್ರ ಸಾಕ್ಬಿಡ್ತೀನಿ. ನಾನು ಏನಾರ ಮಾಡ್ಕೊತೀನಿ ಅದನ್ನ ಕಟ್ಕೊಂಡು ನಿನ್ಗೇನಲ್ಲೇ ಆಗ್ಬೇಕು?
ಏನನ್ನ ಆಗ್ಬೇಕು ಅಂತಂದ್ರೆ ನೀನ್ ಏನ್ ಮಾತಾಡ್ರು ಏನೋ ಸುಮ್ನೆ ಇರ್ಬೇಕಾ?
ನಾನೇ ನೀನ್ ತುಡ್ದಾಕಿರೋ ತಿಂತಾ ಇದೀನಿಲ್ಲ ನಾನು. ಆ, ನೀನ್ ಬಾಯಿ ಮುಚ್ಕೊಂಡಿರ್ಬೇಕು. ಅಮ್ಮ ಅಂತ ಹೇಳ್ಬಿಟ್ಟು ಬೆಲೆ ಕೊಡಿದಂಗೆ ಇಲ್ದಿರೋದೆಲ್ಲ ಮಾತಾಡ್ತೀಯಲ್ಲ ನೀನು. ಲೋಪರ್ ನನ್ ಮಗನೇ, ನಿನ್ಗೆ ಕುಂಡ್ರಸ್ ಕುಂಡ್ರಸ್ ನಿನ್ನ ಇಷ್ಟಿದ್ದೊಂದು ಇಷ್ಟು ಮಾಡ್ಬಿಟ್ಟು ಬೆಳೆಸ್ಬಿಟ್ನಲ್ಲ, ಅದಕ್ಕೆ ನೀನ್ ಕೊಡ್ತಾ ಇರೋದು ಇದೇನೆ ಇದೇನೆ ನನಗೆ? ಆ ಲೋಪರ್ ನನ್ ಮಗನೇ.
ಅಯ್ಯಪ್ಪ, ಮಾಡೋದೆಲ್ಲ ಮಾಡ್ಬಿಟ್ಟು ನನ್ನೇ ಹಿಡ್ಕೊಂಡು ಹಿಡ್ಕೊಂಡು ಹೊಡಿತಾ ಇದೀಯಲ್ಲಮ್ಮ ನೀನು. ಹಾ, ನೀನೇ ಸರಿ ಇಲ್ಲ, ನೀನೇ ಸರಿ ಇಲ್ಲ ನಿಜವಾಗೂ. ಮಗನ್ ಜೀವನ ಹಾಳು ಮಾಡ್ತಿರೋದು ನೀನೇ ನೀಯ. ಹೆಂಗೋ ನಾನು ನೆಮ್ಮದಿಯಾಗಿತ್ತೀನಿ, ನೀನೇ ಏನಿಯ ಅಲ್ಲಿಂದ ಇಲ್ಲಿಗೆ ಬಂದ್ಬಿಟ್ಟು ನನ್ನ ಜೀವನ ನನ್ನ ಸಂಸಾರನೆಲ್ಲ ಹಾಳು ಮಾಡ್ತಾ ಇದೀಯ ನೀನು.
ಅಯ್ಯೋ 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 ಅಯ್ಯೋ, ನಾನ್ ಬಂದ್ಬಿಟ್ಟು ನಿನ್ ಸಂಸಾರ ಹಾಳು ಮಾಡ್ತಾ ಇದೀನಿಲ್ಲ ಬೇವರ್ಸಿ.
ಹ್ಞೂ ಕಣಮ್ಮ, ನೀನ್ ಬರೋಕಿನ ಮುಂಚೆ ನೆಟ್ಗೆನೇ ಇತ್ತು, ನೀನ್ ಬಂದ್ಮೇಲೆ ಏನೇ ಫಿಟ್ಟಿಂಗ್ ಅದು ಇದು ಇಕ್ಬಿಟ್ಟು ನನ್ನ ಸಂಸಾರ ಹಾಳು ಮಾಡಕ್ ಬಂದಿದ್ದೀಗ ನೀನು. ಅಲ್ಲಿದ್ದಾಗೂ ನೆಮ್ಮದಿಲ್ಲ, ಇಲ್ಲಿಗೆ ಬಂದ್ಮೇಲೂ ನೆಮ್ಮದಿಲ್ಲ ನಿನ್ಗೆ, ಹಂಗ್ ಮಾಡ್ತಾ ಇದೀಯ. ನಿನ್ ಟಾರ್ಚರ್ನ ಯಾರು ಸಹಿಸ್ಕೊತಾರೆ ಹೋಗತ್ತಾಗೆ? ಏನೋ ಬಿಡು ನಮ್ಮ ಅಮ್ಮ ಅಂತ ಸಹಿಸ್ಕೊಂಡಿದ್ರೆ ಎಷ್ಟು ಅಂತ ಮಾಡ್ತೀಗ. ನಿನ್ನಿಂದನೇ ನನ್ನ ಸಂಸಾರ ಬೀದಿಗೆ ಬಂದಿರೋದು, ಹೆಂಗೋ ನೆಮ್ಮದಿಯಾಗಿದ್ದೆ.
ಅಯ್ಯೋ ಅಯ್ಯೋ ಅಯ್ಯೋ, ನೋಡಿದ್ರ ಬೀಗ್ರೆ ಹೆಂಗ್ ಮಾತಾಡ್ತಾವ್ ನೀ ಚಪ್ಪರ್ ನನ್ ಮಗ ಅಂತ ಹೇಳ್ಬಿಟ್ಟು. ಇಷ್ಟಿದ್ದೋನ್ ಇಷ್ಟೆಲ್ಲ ಮಾಡ್ಬಿಟ್ಟು ಬೆಳೆದಿದ್ದೀನಿ, ನನ್ನಿಂದ ಇವನ್ ಸಂಸಾರ ಹಾಳಾಗೋಯ್ತಾಯ್ತಂತೇಳಿ ಅಕ್ಕ ಹಾಕಳಿ. ವಯಸ್ಸಾಗಿರೋ ಅಮ್ಮನ್ ಬಿಟ್ಬಿಟ್ಟು ಇಲ್ಲಿಗೆ ಬಂದವನಲ್ಲ ಈ ಬೇವರ್ಸಿ ನನ್ ಮಗ. ಹೇಳಿ ಕತೆಯ, ಹಾ ನಾನ್ ಮಾಡ್ತಿರೋ ಸರಿನಾ ಇವ್ನ್ ಮಾಡ್ತಿರೋ ಸರಿನಾ ಅಂತ ಹೇಳ್ಬಿಟ್ಟು. ಏ ವಯಸ್ಸಾಗಿರೋ ಅಮ್ಮನ್ ಬಿಟ್ಬಿಟ್ಟು ಹಿಂಗೆಲ್ಲ ಬರ್ಬಾರ್ದು ಹೇಳಿ ಹೇಳಿ ಅಂದ್ರೆ. ನೀವು ಅಲ್ಲೇ ಇದ್ಬಿಟ್ಟು ಅಮ್ಮನ್ ನೋಡ್ಕೊಂಡಿದ್ರೆ ಅವಾಗ ಮೆಚ್ಕೊತಾ ಇದ್ದೆ. ಈಗ ನೀವು ಅಲ್ಲಿಂದ ಬಿಟ್ಬಿಟ್ಟು ಬಂದ್ಬಿಟ್ಟು ನಿಮ್ಮ ಅಮ್ಮ ತಾನೇ ಏನ್ ಮಾಡ್ತದೆ, ಈಗ ಬೇರೆ ಸಂಸಾರ ಹಾಳು ಮಾಡ್ತಾ ಐತೆ ಅಂತ ಬೇರೆ ಹೇಳ್ತಾ ಇದ್ರ. ಈಗ ನಿಮ್ಮ ಅಮ್ಮಂಗೆ ಇಲ್ಲಿರಕ್ ಮರ್ಯಾದೆ ಇರ್ತದ? ಇವಾಗ ನಿಮ್ಮ ಅಮ್ಮನ ಇಲ್ಲಿಂದ ಹೊಂಟೋಯ್ತದ ಇವಾಗ. ಹ್ಞೂ, ಆಮೇಕಿಂದ ಅಲ್ಲಿ ಯಾರು ನೋಡ್ಕೋತಾರ ನಿಮ್ಮ ಅಮ್ಮನ್ನ? ಬಿಡಿ, ನೆಗದ್ ಬಿದ್ದು ಸಾಯ್ತೀನಿ. ಈ ನನ್ನ ಮಗಂಗೆ ಏನಾಗ್ಬೇಕು? ಇವನು ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು ಬಿದ್ದವನಲ್ಲ ಈ ಲೋಪರ್ ನನ್ನ ಮಗ, ಇವ್ನಿಗೆ ಏನಾಗ್ಬೇಕು? ಒಂದ್ ನಿಮಿಷ ನಾನು ನಿಮ್ಮ ಮನೆಗೆ ಇರಕ್ಕಿಲ್ಲ, ಒಂದು ಸೆಕೆಂಡ್ ಇರ್ಬ್ಯಾಡ್ರಿ ನೀವು, ಒಂಟ್ ಬಿಡ್ರಿ. ಹಾ, ಈ ನನ್ನ ಮಗನ ಹತ್ರ ಅನ್ನಿಸ್ಕೊಂಡು ಯಾಕಿತ್ತೀರಾ ಅಳಿ ಅಂದ್ರೆ ನಿಮ್ಗೂನು ಅನ್ನಕ್ ಮುರ್ವಾದಿರ್ಬೇಕು, ಒಂದ್ ನಿಮಿಷನೂ ಇರ್ಬ್ಯಾಡ್ರಿ, ಇರಕ್ಕಿಲ್ಲ. ಇವನ್ ಸಂಸಾರ ನಾನ್ ನೋಡ್ಕೊಂಡು ಸಂದಕ್ಕಿದ್ಬಿಡ್ಲಿ ಈ ಬೇವರ್ಸಿ ನನ್ನ ಮಗ. ಇವನಿಂದ ನಾನು ಹಾಳಾಗೋಗಿದ್ದೀನೋ ಇಲ್ಲ ನನ್ನಿಂದ ಇವನು ಹಾಳಾಗೋಗವನು. ಇವನಿಗೆಲ್ಲ ಕೊಟ್ಟು ಇಕ್ಕಿ ಕೊಟ್ಟು ಇಕ್ಕಿ ನಾನು ಹಾಳಾಗಿ ಅಕ್ಕುಟ್ಟು ಹೋಗ್ಬಿಟ್ಟಿದ್ದೀನಿ ನಾನಂತನೂ. ಲೋಪರ್ ನನ್ನ ಮಗನೇ, ನನ್ನಿಂದನೇ ಇವನ್ ಸಂಸಾರ ಹಾಳಾಗೋಯ್ತಾಯ್ತಂತೆ. ಎಂತ ಮಾತು ಮಾತಾಡ್ಬಿಟ್ಟೆ ಮಗ. ಆಯ್ತು ಬಿಡು, ಹೋಯ್ತೀನಿ, ನನಗೂ ಟೈಮ್ ಬಂದಾಗ ಮಾತಾಡ್ತೀನಿ, ಸುಮ್ಮನೆ ಬಿಡಕ್ಕಿಲ್ಲ ನಿನ್ನ. ಇದೆಲ್ಲ ತೆಪ್ಪೋಳಿ ಅಂದ್ರೆ ನೀವು ಈ ಥರ ಮಾಡಬಾರ್ದಾಗಿತ್ತು ಅಂದ್ರೆ ಏನು ಹೇಳಿ? ಅಮ್ಮ ಅಂತಂದ್ರೆ ದೇವ್ರ ಸಮಾನ. ಅಮ್ಮ ನಿಂಗೆಲ್ಲ ಛೇ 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 ಮಾತಾಡ್ಬಾರ್ದಾಗಿತ್ತು ನೀವು. ಏನೇ ಆಗಲಿ ಎಂಟಿಗಿಂತನೂ ಅಮ್ಮನೇನಿಯ ಮುಖ್ಯ. ನಿಜ ಹೇಳ್ಬೇಕು ಅಂದ್ರೆ ಅಮ್ಮನ ಸಮಾನ ಯಾರು ಇಲ್ಲ. ಅಮ್ಮನ ಋಣನಂತೂ ತೀರ್ಸಕ್ಕೆ ಆಗದೇನಿಯ ಇಲ್ಲ. ಅಂತದ್ರಾಗೆ ಅಮ್ಮನ್ ಬಿಟ್ಬಿಟ್ಟು ನನಗೆ ಹೆಂಡ್ತಿನೇ ಮುಖ್ಯ ಅಂತ ಹೇಳ್ಬಿಟ್ಟು ಬಂದಿದ್ದೀರಲ್ಲ ನೀವು. ಅಮ್ಮಂಗೆ ಇದೇನಿಯ ಮರುವದಿ ಕೂಡ ನೀವು. ಅಯ್ಯಪ್ಪ, ನನ್ನ ಮಗ ಏನು ಹೇಳಿದ್ರು ನನ್ನ ಮಗ ಗ್ರೇಟ್ ಬಿಡಿ. ನನ್ನ ಮಗಂಗೆ ಇವತ್ತು ನಾನು ಬೇಕಾ ನನ್ನ ಸೊಸೆ ಬೇಕಾ ಅಂತಂದ್ರೆ ನಾನೇ ಬೇಕು ಅಂತ ಹೇಳ್ಬಿಟ್ಟು ನನ್ನ ಜೊತೆ ನೀ ಬಂದ್ಬಿಡ್ತಾನೆ ಅಂತನು ನನ್ನ ಮಗ ಅಂತಂದ್ರೆ. ನಾನೇ ಸುಮ್ಮನೆ ಯಾಕೆ ಅವರಿಗೆ ತೊಂದರೆ ಕೊಡೋದು ಅಂತ ಹೇಳ್ಬಿಟ್ಟು ಸುಮ್ಕೆ ಇವನಿ.
ಅಮ್ಮ.
ಹೇಳಿ ಹೇಳಿ ಬೇವರ್ಸಿ ಗೊಸಿ ಹೇಳಿ, ಎಲ್ಲಾರು ಹೆಂಗ್ ನೋಡ್ಕತಾರೆ ಈ ಬೇವರ್ಸಿ ನನ್ನ ಮಗ ನಾನು ಹೆಂಗ್ ನೋಡ್ಕತಾನೆ ಅಂತ ನೋಡಿ ಹೇಳಿ ನೀವೇನೇನಿಯ. ಈ ಬೇವರ್ಸಿಗೆ ಎಷ್ಟು ಹೇಳಿದ್ರು ಬುದ್ಧಿ ಬರಕಿಲ್ಲ, ನನ್ನೇನಿ ಅಂತಾನೆ, ನಾನೇ ನೀ ಹಾಳು ಮಾಡಾಕ್ಬಿಟ್ಟೆ ಅಂತ ಹೇಳ್ಬಿಟ್ಟು. ಹಿಂಗೆಲ್ಲ ಮಾಡಬಾರ್ದು ಹೇಳಿ ಹೇಳಿ ಅಂದ್ರೆ ನೀವು. ಅಮ್ಮಂಗ್ ಬೆಲೆ ಕೊಡ್ಬೇಕು, ಅಮ್ಮನ್ ಸಂದಾಕ್ ನೋಡ್ಕೋಬೇಕು. ಅಮ್ಮಂಗಿನ್ನ ದೇವ್ರು ಯಾರು ಇಲ್ಲ.
ಯಪ್ಪ, ತಲೆ ತಲೆಗೆ ಹೊಡಿಬೇಡ ಕಣಮ್ಮ, ತಲೆ ಎಲ್ಲ ನೋವಾಯ್ತೈತೆ. ಯಪ್ಪ, ಈಗ ನಾನು ಏನಂದೆ, ಯಾಕೆ ಜಗಳ ಶುರುವಾಯ್ತು ಏನು ಎತ್ತ ಅಂತ ನಿನಗೆ ಗೊತ್ತಿಲ್ಲ. ಸುಮ್ನೆ ಜಗಳ ಶುರುವಾಗ್ಬಿಟ್ಟೈತಲ್ಲಮ್ಮ, ಯಾಕೆ ಶುರುವಾಯ್ತು ಅಂತಾನೆ ಗೊತ್ತಿಲ್ದಂಗೆ ಶುರುವಾಗ್ಬಿಟ್ಟು ಚೆನ್ನಾಗಿ ಹಿಡ್ಕೊಂಡು ಹೊಡಿತಿದ್ದೀಗಲ್ಲಮ್ಮ. ಅಪ್ಪ, ನನಗಂತೂ ತಲೆಲ್ಲ ನೋವು ಬಂದ್ಬಿಡ್ತು. ತಲೆನಾಗ ಮೊದ್ಲೇ ನೀ ಕೂದ್ಲಿಲ್ಲ, ಅದ್ರ ಜೊತೆಗೆ ಹಿಡ್ಕೊಂಡು ಬೇರೆ ಪಟ್ಟೀರ್ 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 ಅಂತ ಆಗ್ತಾ ಇದೀಗ ನೀನು. ಈಗ ಏನಕ್ಕೆ ಇಬ್ರು ಜಗಳ ಐತೆ ಆಡ್ತಿದೀವಿ ಅಂತ ನಿನಗೆ ಗೊತ್ತಾಯ್ತಿಲ್ಲ. ಬುಡಮ್ಮ ನನ್ನ ತಲೆಯ, ಬುಡಮ್ಮ, ಅಯ್ಯೋ ಬುಡಮೋ.
ಯಪ್ಪ ಅಂತನ್ನುವೆ ಬೀಗರು ಪಕ್ಕ ಪಕ್ಕ ಒಂಟೋಯ್ತಾರೆ ಅನ್ನಿಸ್ತದೆ. ಓಯ್ ಅನ್ನಿಸ್ತದೇನು ಒಂಟೆ ಹೋಗ್ಬಿಡ್ತಾಳೆ ಮಮ್ಮ. ಸದ್ಯ ಹೆಂಗ ಒಂದು ಪಿಲಾನ್ ಮಾಡ್ಬಿಟ್ಟು ಇವ್ರನ್ನ ಓಡ್ ಕಳಿಸ್ಬಿಟ್ರೆ ಸಾಕು ನನಗೆ. ಇನ್ನು ಇದಕ್ಕಿನ್ನ ನನಗೆ ಇನ್ನೇನು ಬೇಕು? ನೆಮ್ಮದಿಯಾಗಿ ಪೊದ್ದು ಜೊತೆ ಸೇರ್ಕೊಬಿಟ್ಟು ಪೊದ್ದು ಹೆಂಗೋ ಮಾಡಾಕ್ತಾಳೆ, ತಿನ್ಕೊಂಡು ನೆಮ್ಮದಿಯಾಗಿ ಇದ್ಬಿಡ್ತೀನಿ. ಇವ್ರ ಸವಾಸನೇನಿಯ ಬೇಡ, ಹೋಯ್ತಾರೆ. ಇವರಿಬ್ರು ಇಷ್ಟು ಜೋರಾಗಿ ಕಿತ್ತಾಡ್ತಾವ್ರೆ ಅಂದರೆ ಇನ್ನು ಅಮ್ಮ ಇರತ್ತಾಗ ಮಗ ಇರಕ್ಕಿಲ್ಲ, ಮಗ ಇರತ್ತಾಗ ಅಮ್ಮ ಇರಕ್ಕಿಲ್ಲ. ಇನ್ನಿಬ್ರು ಹಾವು ಮುಂಗ್ಸಿ ಥರ ಆಗೋಗ್ಬಿಟ್ಟು ಕಿತ್ತಾಡ್ಕೊಂಡು ಅತ್ತಾಗ ಹೆಂಗೋ ಎದ್ಬಿಡ್ತಾರೆ. ಅಪ್ಪ ದೇವ್ರೆ, ಇಷ್ಟೆಲ್ಲ ಕಷ್ಟಪಟ್ಟು ಪಿಲಾನ್ ಮಾಡಿದಕ್ಕೂ ಇವ್ರನ್ನ ಮನೆ ಬಿಟ್ಬಿಟ್ಟು ಸಾರ್ನ ಓಡ್ ಕಳಿಸ್ಬಿಡಪ್ಪ ದೇವ್ರೇ.
ಹೋಗ್ಲ ಬೇವರ್ಸಿ, ನೀನ್ ಸಾಕ್ಬೇಕು ನನ್ನ. ನಾನು 9 ಮುದ್ದೆನ ತಿಂತೀನಿ, 10 ಮುದ್ದೆನ ತಿಂತೀನಿ, 50 ಮುದ್ದೆನ ತಿಂತೀನಿ. ಮಗ ಆಗಿರೋ ನಿನ್ ಕರ್ತವ್ಯ ಕಣಲೇ ನಾನು ನೋಡ್ಕೊಳ್ಳೋದು. ಆ ನೀನ್ ಅವಾಗ ಸರಿ ಸರಿಯಾಗಿ ತಿನ್ನೋದು ಕೊಡು, ಮಟನ್ ಮಾಡು, ಚಿಕನ್ ಮಾಡು ಅಂತ ಹೇಳ್ದಾಗ ಎಮ್ಮೆ ಮೇಸ್ದಂಗೆ ಮೇಸಿದೀನಿ ನಿನ್ನ. ನನ್ನ ಮಗ ಕೇಳ್ತಿರೋದು ಬಂಗಾರಿ, ನನ್ನ ಮಗ ಕೇಳ್ತಿರೋದು ಅಂತ ಹೇಳ್ಬಿಟ್ಟು ಓಡೋಗ್ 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 ಸಾಲ ಸೋಲ ಮಾಡ್ಬಿಟ್ಟು ತಂದ್ಬಿಟ್ಟು ಬಿಡಿಸ್ತಾ ಇದ್ದೆ ಬೇವರ್ಸಿಗೆ. ಇವಾಗ ನಾನು ತಿನ್ನೋದೇನಿ ಅವನು ಕಷ್ಟ ಆಗೋಗ್ಬಿಟ್ಟೈತೆ. ನನ್ನಿಂದ ಇವನ್ ಸಂಸಾರ ಬೇರೆ ಕೆಟ್ಟೋಯ್ತಾಯ್ತಂತೆ. ಸೀಮೆಗಿಲ್ದಿರ ಕಿತ್ತೋಗಿರೋ ಸಂಸಾರ ನಾನೇನು ಕಂಡಿಲ್ಲ ಇವನ್ ಸಂಸಾರವ, ಇವನೇ ಮಾಡ್ತಾವನೆ ಅನ್ನಂಗೆ ಹೇಳ್ತಾನೆ ಇವನು. ಕಳ್ಗುಟ್ಟಿದ್ ನನ್ನ ಮಗ ನನ್ನ ಹತ್ರ ಏನೇ ತೋರ್ಸಕ್ ಬರ್ತಾನೆ. ಇದ್ಕೊಂಡು ಆರಾಮಾಗಿರಲೇ ಇರು, ನೆಮ್ಮದಿಯಾಗಿ ಹೆಂಡತಿ ಮಕ್ಳ ಜೊತೆ ಸಂದಕ್ಕಿರು. ನನ್ನ ಸತ್ರುನ್ನುವೆ ಬರಕ್ ಹೋಗ್ಬೇಡ. ಇನ್ನೊಂದ್ ಕಿತೇನಾರ ನಾ ಮಂತಾಕ್ ಬಂದೆ ಅಂದ್ರೆ ಚೊಪ್ಪಲೆ ಕಿತ್ತೋಗಂಗೆ ಹಾಕ್ಬಿಡ್ತೀನಿ. ಲೋಪರ್ ಬಡ್ಡಿನ ತಕೊಬಿಟ್ಟು ಬಂದು ಆಯ್ತು, ನಾನು ಹೋಯ್ತೀನಲ್ಲ ಅವಾಗ ನೆಮ್ಮದಿಗಿತ್ತಿಯಲ್ಲ, ನೆಮ್ಮದಿಯಾಗಿರು. ಸಾಕು ಸಾಕು ನಂಗೆ, ನೀನು ಸಾಕು, ನಿನ್ ಸವಾಸನೂ ಸಾಕು, ಎಲ್ಲನೂ ಸಾಕು. ಯಪ್ಪ ಹೆಂಗೋ ಫ್ರೀ ಬಸ್ ಐತೆ, ಫ್ರೀ ಬಸ್ ಹೊತ್ಕೊಂಡತ್ತಾಗೆ ಹೊಂಟೋಗ್ಬಿಡ್ತೀನಿ ಸಾಕು. ಅಯ್ಯೋ ಅಯ್ಯೋ ಹೂ ಬಿಗ್ರೆ, ಇಬ್ರು ಜೊತೆಯಾಗಿದ್ರೆ ಇನ್ನಿಬ್ರು ಹತ್ತತ್ರ ಇದ್ಬಿಟ್ರೆ ಸ್ಯಾನೆ ಕಿತ್ತಾಡ್ತೀರಾ ಅಂತ ಅನ್ನಿಸ್ತದೆ. ಅಳಿ ಅಂದ್ರೆ ಹಿಂಗೆಲ್ಲ ಅಮ್ಮನ ಹತ್ರ ಕಿತ್ತಾಡಕ್ ಹೋಗ್ಬಾರ್ದು ಅಳಿ ಅಂದ್ರೆ. ಹಾ ಪಾಪ ನಿಮ್ಮ ಅಮ್ಮಂಗೂ ಸ್ಯಾನೆ ಬೇಜಾರಾಯ್ತದೆ, ವಯಸ್ಸಾಗಿರೋ ಜೀವ ಮನ್ಸು ಎಷ್ಟು ನೊಂದ್ಕೊಳ್ಳಲ್ಲ ಹೇಳಿ. ಈ ನನ್ನ ಮಗಂಗೆ ಅದೆಲ್ಲ ಅರ್ಥ ಆದ್ರೆ ತಾನೇ ಲೋಪರ್ ನನ್ನ ಮಗಂಗೆ. ಆ ನನ್ನ ಮಗನೇ ಹಾಳಾಗೋಗ, ನೀನು ಉದ್ದಾರಾಗಕ್ಕಿಲ್ಲ ಬಿಡ್ಲ, ನೀನು ಹಾಳಾಗೇನೇ ಹೋಗೋದು ನನಗೆ ಗೊತ್ತಿಲ್ವೇ ನನಗೆ, ನೀನು ಹೆಂಗ ಹಾಳಾಗೋಯ್ತಿ ಅಂತ ಹೇಳ್ಬಿಟ್ಟು ಒಂದು ಕ್ಷಣ ನಾನು ಇರಕ್ಕಿಲ್ಲ. ನಿಮ್ಮತ್ತೆ ಮನೆ ನಿನ್ನ ಹೆಂಡತಿ ಮನೆ ತಾನೇ, ಇದ್ಕೊಂಡು ಹಾಳಾಗೋಗು. ನನ್ನ ಮನೆಗೆ ಗೊತ್ತಿಲ್ಲ ಅವಾಗ ಕೈ ಕಾಲು ಎರಡು ಮುರಾಕ್ಬಿಡ್ತೀನಿ ನಿನಗೆ.
ಅಲ್ಲ, ಬೆಳಿಗ್ಗೆ ಎಲ್ಲ ಸಂದಕ್ಕಿದ್ವಲ್ಲ, ಇದ್ದಕ್ಕಿದ್ದಂಗೆ ಯಾಕೆ ಹಿಂಗೆ ಕಿತ್ತಾಡ್ಕೊಳ್ತಾ ಇದ್ವಿ ಅಂತಲೇ ಗೊತ್ತಾಯ್ತಿಲ್ಲ. ನಾನು ನಮ್ಮಮ್ಮ ಸಂದಕ್ಕೇನೇ ಇದ್ವಿ, ಈಗ ಏನಾಯ್ತು, ಏನು ದೊಡ್ಡ ರೋಗ ಬಂತು ಅಂತ ನನಗೆ ಗೊತ್ತಾಯ್ತಿಲ್ಲ. ಥೂ, ಇದು ಯಾಕೆ ಹಿಂಗೆ ಫೈಟಿಂಗ್ ಆಡ್ತಾ ಇದೀವಲ್ಲ ನಾವು, ಏನಾಯ್ತು ನಮ್ಮಿಬ್ರಿಗೂ? ಅಯ್ಯೋ, ಹೆಂಗೆ ಒಂದು ಅರ್ಥ ಆಯ್ತಿಲ್ವಲ್ಲ.